ಅಂದು ಬೆಂಗಳೂರಿನ ಬಂಡವಾಳ ಬಯಲಾದ ದಿನ. ದೇಶ ವಿದೇಶಗಳ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಹರಾಜಾಗಿತ್ತು. ಸಮಸ್ಯೆ ಪರಿಹರಿಸಬೇಕಾದವರು ತಲೆ ಮರೆಸ್ಕೊಂಡು ಓಡಾಡ್ತಿದ್ರು. ಭಾರತದಲ್ಲಿ ಮಾತ್ರ ಯಾಕೆ ಮಳೆ ಸುರಿದ್ರೆ ಆ ಮಟ್ಟಕ್ಕೆ ತೊಂದರೆ ಆಗುತ್ತೆ? ಅದರಲ್ಲೂ ಬೆಂಗಳೂರು ಯಾಕೆ ಸಣ್ಣ ಸಣ್ಣ ಮಳೆಗೂ ನಲುಗು ಹೋಗುತ್ತೆ?
Why did Bengaluru city receive this kind of rainfall?
ಎಷ್ಟೇ ದುಡ್ಡು ಬೇಕಾದರೂ ಕೊಡ್ತೀವಿ ನಾವು.
ನಮ್ಮ ಸರ್ಕಾರ ಕೋಟಿ ಕೋಟಿ ಖರ್ಚು ಮಾಡೋ ಬದಲು ಇಷ್ಟು ಮಾಡಿದ್ರೆ ಸಾಕು. ನ್ಯೂಯಾರ್ಕಲ್ಲೂ ಕೂಡ ಅದನ್ನೇ ಮಾಡ್ತಾರೆ. ಚೀನಾದಲ್ಲಿ ಫೇಮಸ್ ಕಾನ್ಸೆಪ್ಟ್ ಇದು. ಸಿಂಗಾಪುರದಲ್ಲಿ ಇದನ್ನೇ ನದಿ ತರ ವಿಸ್ತರಿಸಿದ್ದಾರೆ. ಅಷ್ಟಕ್ಕೂ ಏನದು?
Bull's Eye with Pramod Bopanna.
ಎರಡ್ ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಐದು ಬೆಂಗಳೂರಿನ ಬಂಡವಾಳ ಬಯಲಾದಂತಹ ದಿನ ಅದು. ಯಾಕಂದ್ರೆ ಅವತ್ತು ಸುರಿದ ಭಾರಿ ಮಳೆಗೆ ನಗರದ ಅನೇಕ ಏರಿಯಾಗಳಿಗೆ ನೀರು ನುಗ್ಗಿತ್ತು. ಸಾವಿರಾರು ಮನೆಗಳು ಮುಳುಗಿ ಹೋಗಿದ್ವು.
Karnataka's capital city Bengaluru saw heavy flooding overnight.
ಬೆಂಗಳೂರಿನಲ್ಲಿ ವರುಣಾರ್ಭಟ.
ಹೆಜ್ಜೆ ಹೆಜ್ಜೆಗೂ ಸಮಸ್ಯೆಗಳ ದರ್ಶನ ಆಗಿತ್ತು. ದೇಶ ವಿದೇಶಗಳ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಹರಾಜಾಗಿತ್ತು. ಪ್ರತಿ ಸಲ ಮಳೆ ಸುರಿದಾಗ್ಲೂ ಬೆಂಗಳೂರಲ್ಲಿ ನೂರೆಂಟು ಪ್ರಾಬ್ಲಮ್ಗಳು ಎದುರಾಗ್ತವೆ. ಸಮಸ್ಯೆಗೆ ತುತ್ತಾದವರು ಬೈಕೊಂಡು ತಿರುಗಾಡ್ತಾರೆ, ಸಮಸ್ಯೆ ಪರಿಹರಿಸಬೇಕಾದವರು ತಲೆ ಮರೆಸ್ಕೊಂಡು ಓಡಾಡ್ತಾರೆ. ಅಷ್ಟಕ್ಕೂ ಬೆಂಗಳೂರಿನ ಈ ಸಮಸ್ಯೆಗಳಿಗೆ ಪರಿಹಾರ ಇಲ್ವಾ ಅಂತ ಕೇಳಿದ್ರೆ ಯಾಕಿಲ್ಲ, ಇದೆ ಅಂತ ನಾನು ಹೇಳ್ತೀನಿ. ಜಲವಿವಾಹ ಭೇದಿಸಿದ ಅನೇಕ ರಾಷ್ಟ್ರಗಳ ಉದಾಹರಣೆ ನಮ್ಮ ಮುಂದಿದೆ. ಮಳೆ ನೀರಿನ ತೊಂದರೆ ನಿವಾರಣೆಗೆ ಹತ್ತಾರು ದಾರಿಗಳಿವೆ. ಪ್ರವಾಹ ತಡೆಗಟ್ಟೋಕೆ ಪಕ್ಕಾ ಸೊಲ್ಯೂಷನ್ಗಳಿವೆ. ಅಂತಹ ಪರಿಹಾರಗಳನ್ನು ನಿಮ್ಮ ಮುಂದೆ ಒಂದೊಂದಾಗಿ ಇಡ್ತಾ ಹೋಗ್ತೀನಿ. ನಾನು ಕೊಡ್ತಿರೋ ಇನ್ಫಾರ್ಮೇಷನ್ ನಿಮಗೆ ನಿಜಕ್ಕೂ ಇಷ್ಟ ಆಯಿತು ಅಂದರೆ, ನನ್ನ ನೀವುಗಳು ಮತ್ತೆ ನೋಡಬೇಕು ಅಂದ್ಕೊಳ್ಳೋದಾದರೆ ಫಾಲೋ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಮಾಡ್ಕೊಂಡಿದ್ರೆ ಕಂಗ್ರ್ಯಾಚುಲೇಷನ್. ಮುಂದಕ್ಕೆ ಹೋಗೋಣ. ದೋಸ್ತ್, ಜಪಾನ್ಗೆ ಭೂಕಂಪ, ಚೀನಾಗೆ ಜಲಪ್ರಳಯ, ಮಳೆಯನ್ನೇ ಕಾಣದ ದುಬಾಯ್, ಮಳೆ ಬಂದರೆ ಮುಳುಗಿ ಹೋಗ್ತಿದ್ದ ನ್ಯೂಯಾರ್ಕ್. ಮಳೆ ಅನ್ನೋ ಮಾಯಾವಿ ಯಾವ ದೇಶನೂ ಬಿಟ್ಟಿಲ್ಲ. ಆದರೆ ಭಾರತದಲ್ಲಿ ಮಾತ್ರ ಯಾಕೆ ಮಳೆ ಸುರಿದ್ರೆ ಆ ಮಟ್ಟಕ್ಕೆ ತೊಂದರೆ ಆಗುತ್ತೆ? ಅದರಲ್ಲೂ ಬೆಂಗಳೂರು ಯಾಕೆ ಸಣ್ಣ ಸಣ್ಣ ಮಳೆಗೂ ನಲುಗು ಹೋಗುತ್ತೆ ಅಂತ ನಿಮ್ಗೆ ಗೊತ್ತಾ? ಕಾರಣ ಇಷ್ಟೇ, ಅನ್ಪ್ಲ್ಯಾಂಡ್ ಡೆವಲಪ್ಮೆಂಟ್. ನಾನು ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ಅಭಿವೃದ್ಧಿಯ ಹೆಸರಲ್ಲಿ ಬೆಂಗಳೂರನ್ನ ಯಾವ ಮಟ್ಟಕ್ಕೆ ಅಧ್ವಾನ ಮಾಡ್ತಿದ್ದಾರೆ ಅನ್ನೋದನ್ನ ಹೇಳಿದ್ದೆ.
ಬೆಂಗಳೂರು ಹೇಗೆ ಬಲಿ ಆಗ್ತಿದೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸಿದ್ದೆ. ಇವತ್ತಿನ ಈ ಸ್ಟೋರಿಯಲ್ಲಿ ಬೆಂಗಳೂರಿನ ಸಮಸ್ಯೆಗಳಿಗೆ ಪರಿಹಾರ ತಿಳಿಸ್ತೀನಿ. ಮಳೆ ಬಂದ್ರೆ ತೇಲಾಡೋ ನಗರವನ್ನ ರಕ್ಷಿಸೋದು ಹೇಗೆ ಅಂತ ವಿವರಿಸ್ತೀನಿ. ಸ್ಟೋರಿ ನೋಡೋ ನಿಮ್ಗಳಲ್ಲಿ ಒಬ್ಬರಾದರೂ ಈ ನಿಟ್ಟಲ್ಲಿ ಹೆಜ್ಜೆ ಇಟ್ಟರೆ ನನಗೆ ಅದೇ ಖುಷಿ. ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಸ್ಟೋರಿ ಮೂಲಕ ಎಚ್ಚೆತ್ಕೊಂಡ್ರೆ ಅದೇ ನನಗೆ ಸಾರ್ಥಕ. ದೋಸ್ತ್, ಫಸ್ಟ್ ಒಂದು ವಿಷಯ ನೆನಪಿರಲಿ, ಮಳೆಯನ್ನ ನೈಸರ್ಗಿಕ ವಿಕೋಪ ಅಂತ ಕರೆಯೋದನ್ನ ಮೊದಲು ನಾವು ಬಿಡಬೇಕು. ಮಳೆ ಎಷ್ಟೇ ಸುರಿಲಿ ಅದು ನೈಸರ್ಗಿಕ. ಅದು ಪ್ರವಾಹದ ರೀತಿ ಬದಲಾಗೋದಕ್ಕೆ ಕಾರಣ ನಾವುಗಳು. ಯಾಕಂದ್ರೆ ಸಾವಿರ ಕೆರೆಗಳ ನಾಡು ಅಂತ ಕರೀತಿದ್ದ ಬೆಂಗಳೂರಲ್ಲಿ ಈಗ ಕೆರೆಗಳ ಸ್ಥಿತಿಯಲ್ಲಿ ಉಳಿದಿರೋದು ಹದಿನೇಳು ಕೆರೆಗಳು ಮಾತ್ರ. ಕೆರೆಗಳನ್ನು ಮುಚ್ಚಿ ಲೇಔಟ್, ಬಸ್ ಸ್ಟ್ಯಾಂಡ್, ಅಪಾರ್ಟ್ಮೆಂಟ್ ಅಂತೆಲ್ಲ ಮಾಡಿಬಿಟ್ಟಿದ್ದೀವಿ. ಸದ್ಯಕ್ಕೆ ಈಗ ಆ ಬಗ್ಗೆ ಮಾತನಾಡೋದಕ್ಕಿಂತ ಪರಿಹಾರದ ಬಗ್ಗೆ ನೋಡೋಣ. ಮಳೆ ಬಂದಾಗ ಜಲಪ್ರವಾಹ ತಡೆಯೋಕೆ ಇರೋ ಮೊದಲ ದಾರಿ ಅಂದರೆ ಅದು ರೈನ್ ವಾಟರ್ ಹಾರ್ವೆಸ್ಟಿಂಗ್, ಅರ್ಥಾತ್ ಮಳೆ ನೀರು ಕೊಯ್ಲು ಅಂತ. ಎಸ್, ಮನೆ ಮೇಲೆ ಬಿದ್ದ ಮಳೆ ನೀರು ಚರಂಡಿಗೆ ಹೋಗಬೇಕು, ರಾಜಕಾಲುವೆ ಮೂಲಕ ಸೇರಿ ಕೆರೆಗಳನ್ನು ಸೇರಬೇಕು. ಆದರೆ ಬೆಂಗಳೂರಲ್ಲಿ ಸರಿಯಾಗಿ ಒಂದು ಚರಂಡಿ ಕೂಡ ಇಲ್ಲ. ರಾಜಕಾಲುವೆ ಒತ್ತುವರಿ ಆಗ್ಬಿಟ್ಟಿದೆ, ಕೆರೆಗಳಂತೂ ಕಣ್ಮರೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಮನೆಗಳಲ್ಲಿ ಮಳೆ ನೀರು ಕೊಯ್ಲು ವ್ಯವಸ್ಥೆ ಅನ್ನೋದು ಬೆಸ್ಟ್ ಸೊಲ್ಯೂಷನ್. ಮನೆ ಸೂರಿನ ಮೇಲೆ ಬಿದ್ದ ನೀರೆಲ್ಲ ಒಂದು ಗುಂಡಿಯಲ್ಲಿ ಶೇಖರಣೆ ಮಾಡೋ ವಿಧಾನ ಇದು. ಅನುಕೂಲಕ್ಕೆ ತಕ್ಕಂತೆ ಗುಂಡಿಗಳನ್ನು ತೆಗೆದು ಮಳೆ ನೀರನ್ನು ಸಂಗ್ರಹಿಸ್ಬೋದು. ಈ ಮೂಲಕ ಮಳೆಗಾಲದಲ್ಲಿ ಮನೆ ಎದುರು ನೀರು ನದಿಯಂತೆ ಹರಿಯೋದು ತಪ್ಪುತ್ತೆ. ಅಂತರ್ಜಲದ ಮಟ್ಟ ಹೆಚ್ಚಳ ಆಗಿ ಬೇಸಿಗೆಯಲ್ಲಿ ನೀರು ಕೂಡ ದೊರೆಯುತ್ತೆ. ಆದರೆ ಬೆಂಗಳೂರಿನ ಬಹುತೇಕ ಜನರಿಗೆ ಮಳೆ ನೀರು ಕೊಯ್ಲಿನ ಬಗ್ಗೆ ಮನಸ್ಸೇ ಇಲ್ಲ. B W S S B ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಸಿಕ್ಸ್ಟಿ ಬೈ ಫಾರ್ಟಿ ಅಳತೆ ಜಾಗದಲ್ಲಿ ಮಳೆ ನೀರು ಕೊಯ್ಲು ವ್ಯವಸ್ಥೆ ಕಡ್ಡಾಯವಾಗಿ ಮಾಡಬೇಕು ಅಂತ ಕಾಯ್ದೆಯನ್ನೇ ಹೊರಡಿಸಿದೆ. ಆದರೆ ನಗರದಲ್ಲಿ ಈ ವ್ಯವಸ್ಥೆ ಅಳವಡಿಸಿರೋ ಜನರ ಸಂಖ್ಯೆ ಒಂದು ಲಕ್ಷದ ತೊಂಬತ್ಮೂರು ಸಾವಿರ ಮಾತ್ರ. ಈ ಸಿಸ್ಟಮ್ ಅಳವಡಿಕೆಗೆ ಜಾಸ್ತಿ ಖರ್ಚೇನಾಗಲ್ಲ. ಮನೆ ಕಟ್ಟಡಗಳ ಅಳತೆಗೆ ತಕ್ಕಂತೆ ಹತ್ತು ಸಾವಿರ ರೂಪಾಯಿಯಿಂದ ಒಂದು ಲಕ್ಷಕ್ಕೆಲ್ಲ ಈ ವ್ಯವಸ್ಥೆ ಅಳವಡಿಸ್ಕೊಳ್ಬೋದು. ನೀವೇನಾದರೂ ನಿಮ್ಮ ಮನೆಗೆ ಈ ಸಿಸ್ಟಮ್ ಅಳವಡಿಸಬೇಕು ಅಂತಿದ್ರೆ ಜಯನಗರದ ಐದನೇ ಬ್ಲಾಕ್ನಲ್ಲಿ ಜಲಮಂಡಳಿಯವರ ವಿಶ್ವೇಶ್ವರಯ್ಯ ಮಳೆ ನೀರು ಸುಗ್ಗಿ ಕೇಂದ್ರಕ್ಕೆ ಭೇಟಿ ನೀಡಿದರೆ ಸಾಕು. ಈ ಬಗ್ಗೆ ನೆರವು ನಿಮಗೆ ಸಿಗುತ್ತೆ. ಲಿಂಕ್ ಕೂಡ ಇದೆ, ನೋಡ್ಕೊಳ್ಳೋದಿದ್ರೆ ನೋಡ್ಕೊಳ್ಳಿ. ಇನ್ನು solution number two, rain garden. ದೋಸ್ತ್, ಅಮೆರಿಕದ ನ್ಯೂಯಾರ್ಕ್ ಸಿಟಿ ನಗರೀಕರಣದ ವೇಗಕ್ಕೆ ನಲುಗಿ ಹೋಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಂಭವಿಸಿದ ಭೀಕರ ಪ್ರವಾಹಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿತ್ತು.
Literally twenty-four hours. The last time we even had this number was in nineteen fifty-five.
ಬಳಿಕ ಈ ಪ್ರವಾಹದ ತಡೆಗೆ ಅಲ್ಲಿನ ಲೋಕಲ್ ಗವರ್ನಮೆಂಟ್ ಮೊರೆ ಹೋಗಿದ್ದು ಈ ರೈನ್ ಗಾರ್ಡನ್ ಬಗ್ಗೆ. ಬೀದಿ ಬೀದಿಯಲ್ಲೂ ಕೂಡ ಅವರು ಸಣ್ಣ ಸಣ್ಣ ಗಾರ್ಡನ್ಗಳನ್ನು ನಿರ್ಮಿಸಿದರು. ಜಾಗ ಇದ್ದ ಕಡೆಗೆಲ್ಲ ಮರಗಳನ್ನು ನೆಟ್ಟರು. ಯಾಕೆ ಅಂದರೆ ಮರಗಳು ಅನ್ನೋದು ನೈಸರ್ಗಿಕ ಕೊಡೆಗಳು ಇದ್ದಂತೆ. ನೀವು ಮಳೆ ಬಂದಾಗ ರಕ್ಷಿಸ್ಕೊಳ್ಳೋದಕ್ಕೆ ಕೈಲಿ ಛತ್ರಿ ಹಿಡಿದ್ರೆ ಮರಗಳು ಇಡೀ ನಗರಕ್ಕೆ ಮಳೆಯಿಂದ ರಕ್ಷಿಸೋ ಛತ್ರಿಗಳಂತೆ ಕೆಲಸ ಮಾಡ್ತವೆ. ಇನ್ನು ಉದ್ಯಾನವನಗಳು ಮಳೆ ನೀರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಕೆಲಸ ಮಾಡ್ತವೆ. ಪ್ರತಿ ಗಂಟೆಗೆ ಹತ್ತು ಇಂಚುಗಳಷ್ಟು ನೀರನ್ನು ಮರಗಳು ಹೀರ್ಕೊಂಡ್ರೆ ಮೈದಾನಗಳು, ಉದ್ಯಾನವನಗಳು ಗಂಟೆಗೆ ನಾಲ್ಕು ಇಂಚಿನಷ್ಟು ನೀರನ್ನು ಹೀರ್ಕೊಳ್ತವೆ. ಆದರೆ ಬೆಂಗಳೂರಲ್ಲಿ ಸಣ್ಣ ಸಣ್ಣ ಗಾರ್ಡನ್ ಮಾಡೋಕ್ಕೆ ಜಾಗ ಎಲ್ಲಿದೆ ಅಂತ ಹೇಳ್ತೀರಾ? ಅದಕ್ಕೂ ಪರಿಹಾರ ಇದೆ. ಈ ರೈನ್ ಗಾರ್ಡನ್ಗಳನ್ನು ನಿರ್ಮಿಸೋಕೆ ಎಕರೆಗಟ್ಟಲೆ ಜಾಗ ಬೇಕು ಅಂತೇನಿಲ್ಲ. ಇದ್ದ ಜಾಗದಲ್ಲೇ ಹಸಿರು ಅರಳಿದ್ರೆ ಸಾಕು. ರಸ್ತೆ ಪಕ್ಕದಲ್ಲಿ ರೋಡ್ಗಳ ಮಧ್ಯದ ಡಿವೈಡರ್ಗಳಲ್ಲಿ, ಫ್ಲೈಓವರ್ನ ಕೆಳಗಡೆ ರೈನ್ ಗಾರ್ಡನ್ ನಿರ್ಮಿಸಬೇಕು. ಅದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಮೆಟ್ರೋ ಮಾರ್ಗದ ಈ ಪಿಲ್ಲರ್ಗಳ ದಾರಿಯುದ್ದಕ್ಕೂ ಮಳೆ ಉದ್ಯಾನವನವನ್ನು ನಿರ್ಮಿಸ್ಬೋದು. ಇದಕ್ಕೆ ಬೇಕಾಗಿರೋದು ಬದ್ಧತೆ ಅಷ್ಟೆ. ಇನ್ನು solution number three, sponge city. ಚೀನಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಕಾನ್ಸೆಪ್ಟ್ ಇದು. ಬೀಜಿಂಗ್ನಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಭೀಕರ ಪ್ರಳಯ ಸೃಷ್ಟಿಯಾಗಿತ್ತು. ಆ ಬಳಿಕ ತಲೆ ಕೆಡಿಸ್ಕೊಂಡ ಅಲ್ಲಿನ ಸರ್ಕಾರ ಸ್ಪಾಂಜ್ ಸಿಟಿ ಪರಿಕಲ್ಪನೆ ಹುಟ್ಟುಹಾಕ್ತು. ಫುಟ್ಪಾತ್ಗಳಲ್ಲಿ, ಮನೆ ಅಂಗಳದಲ್ಲಿ ಸ್ಪಾಂಜ್ ರೀತಿಯ ಟೈಲ್ಸ್ಗಳನ್ನು ಬಳಕೆ ಮಾಡಿದರು. ಇದರಿಂದ ಸುರಿದ ಮಳೆ ನೀರೆಲ್ಲ ಅಲ್ಲೇ ಇಂಗ್ಬಿಡ್ತು. ಮರಗಳ ಕೆಳಗೆಲ್ಲ ಈ ಸ್ಪಾಂಜ್ ರೀತಿಯ ಟೈಲ್ಸ್ ಅಳವಡಿಸಿ ಯಶಸ್ವಿಯಾದರು. ಇನ್ನು ಸೊಲ್ಯೂಷನ್ ನಂಬರ್ ಫೋರ್, ಕಾಲುವೆ ಸುತ್ತ ಪಾರ್ಕ್ ನಿರ್ಮಿಸಬೇಕು. ಸಿಂಗಾಪುರದಲ್ಲಿ ಬಿಶಾನ್ ಆಂಗ್ಮೋಕಿಯೋ ಅನ್ನೋ ಪಾರ್ಕ್ ಇದೆ. ಇಲ್ಲಿ ಕಾಲುವೆ ಸಮೀಪದ ಪ್ರದೇಶದಲ್ಲಿ ಜಲಪ್ರವಾಹ ತಲೆದೋರ್ತಿತ್ತು. ಇದೀಗ ಆ ಕಾಲುವೆಯನ್ನು ನದಿಯಂತೆ ವಿಸ್ತರಿಸಿದ್ದಾರೆ. ಅದರ ಸುತ್ತಲೂ ದೊಡ್ಡ ಪಾರ್ಕ್ ನಿರ್ಮಿಸಿದ್ದಾರೆ. ಹೀಗಾಗಿ ಮಳೆ ಬಂದು ನೀರು ಹೆಚ್ಚಾದಾಗಲೆಲ್ಲ ಆ ಪಾರ್ಕ್ಗೆ ನೀರು ನುಗ್ಗುತ್ತೆ. ಪಾರ್ಕಲ್ಲಿರೋ ಗಿಡಗಳಿಂದ ಕೆಲವೇ ಹೊತ್ತಲ್ಲಿ ನೀರು ಅಂತರ್ಜಲ ಸೇರುತ್ತೆ. ಇದು ಬೆಂಗಳೂರಿನಲ್ಲೂ ಕೂಡ ಆಗಬೇಕು. ರಾಜಕಾಲುವೆಯನ್ನು ಕೋಟಿ ಕೋಟಿ ಖರ್ಚು ಮಾಡಿ ರಿಪೇರಿ ಮಾಡೋ ಬದಲು ರಾಜಕಾಲುವೆ ಅಕ್ಕಪಕ್ಕದಲ್ಲೇ ಅಗತ್ಯ ಇದ್ದ ಕಡೆ ಪಾರ್ಕ್ಗಳನ್ನು ಕೂಡ ನಿರ್ಮಿಸ್ಬೋದು. ಹೀಗಾಗಿ ರಾಜಕಾಲುವೆಯಿಂದ ಹೊರನುಗ್ಗೋ ನೀರಿಗೆ ಪಾರ್ಕ್ ತಡೆಗೋಡೆಯಾಗಿ ನಿಲ್ಲುತ್ತೆ. ಇನ್ನು solution number five, roof top garden. ದೋಸ್ತ್, ಬ್ಯಾಂಕಾಕ್ನಲ್ಲಿ ಥಾಮ್ಸಾಟ್ ಹೆಸರಿನ ವಿಶ್ವವಿದ್ಯಾಲಯ ಇದೆ. ಇದು ಏಷ್ಯಾದ ಅತಿ ದೊಡ್ಡ ರೂಫ್ ಟಾಪ್ ಫಾರ್ಮ್. ಇಪ್ಪತ್ತೆರಡು ಸಾವಿರ ಅಡಿ ಜಾಗದಲ್ಲಿರೋ ವಿವಿಯ ಪ್ರತಿಯೊಂದು ಕಟ್ಟಡಗಳಿಗೂ ಟಾಪ್ ರೂಫ್ ಗಾರ್ಡನ್, ಅಂದರೆ ಕಟ್ಟಡಗಳ ಮೇಲೆಲ್ಲ ಗಾರ್ಡನ್ ಮಾಡ್ಬೋದು. ಆ ರೀತಿ ಇಂಜಿನಿಯರ್ಗಳು ಪ್ಲ್ಯಾನ್ ಮಾಡಿ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ.
ಇಲ್ಲಿ ಬಿದ್ದ ನೀರು ನೆಲವನ್ನ ಸೇರೋದೇ ಇಲ್ಲ. ಯಾಕಂದ್ರೆ ಕಟ್ಟಡದ ಮೇಲಿರೋ ಹಸಿರು ಗಾರ್ಡನ್ ಸೇರಿ ಇಡೀ ಪ್ರದೇಶ ಎಲ್ಲ ನಳನಳಿಸುತ್ತೆ. ಇದಿಷ್ಟೇ ಅಲ್ಲ, ಗ್ರೀನ್ ರೂಫ್, ಗ್ರೀನ್ ಗಾರ್ಡನ್ ಅಂತ ಅನೇಕ ಐಡಿಯಾಗಳಿವೆ. ಜಲಪ್ರವಾಹ ತಡೆಗಟ್ಟು ಚಾಣಾಕ್ಷ ತಂತ್ರಜ್ಞರು ನಮ್ಮಲ್ಲಿದ್ದಾರೆ. ಆದರೆ ಅವರಿಗೆ ಮನ್ನಣೆ ನೀಡಬೇಕು ಅಷ್ಟೆ. ಪ್ರತಿ ಬಾರಿಯೂ ಕೂಡ ಮಳೆ ಹಾನಿ ಪರಿಹಾರ ಅಂತ ಕೋಟಿ ಕೋಟಿ ಖರ್ಚು ಮಾಡೋ ಬದಲು ಇಂತಹ ಶಾಶ್ವತ ಪರಿಹಾರಗಳತ್ತ ಗಮನ ಹರಿಸ್ಬೇಕು. ಸ್ವಾರ್ಥವನ್ನು ಪಕ್ಕಕ್ಕಿಟ್ಟು ಒಂಚೂರು ಯೋಚನೆ ಮಾಡಿದರೂ ಕೂಡ ನಮ್ಮ ಬೆಂಗಳೂರು ಈ ಎಲ್ಲ ಸಮಸ್ಯೆಗಳಿಂದ ಹೊರಬರುತ್ತೆ. ಏನು ಹೇಳ್ತೀರಾ? ಸರಿ, ಮತ್ತೆ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.